ಬಸವ ನಿನ್ನ ಸೇವೆ ಮಾಡುವ, ಬಸವ ನಿನ್ನ ಸೇವೆ ಮಾಡುವ ಮನವಯನಗೆ ನೀಡಯ್ಯ, ಮನವಯನಗೆ ನೀಡಯ್ಯ. ಭಾವ ತುಂಬಿ ವಚನ ಹಾಡುವ, ಭಾವ ತುಂಬಿ ವಚನ ಹಾಡುವ ಗುಣವಯನಗೆ ಹರಿಸಯ್ಯ, ಗುಣವಯನಗೆ ಹರಿಸಯ್ಯ. ಬಸವ ನಿನ್ನ ಸೇವೆ ಮಾಡುವ, ಬಸವ ನಿನ್ನ ಸೇವೆ ಮಾಡುವ ಮನವಯನಗೆ ನೀಡಯ್ಯ, ಮನವಯನಗೆ ನೀಡಯ್ಯ. ಭಕ್ತಿಯಿಂದ ಭಜಿಸುವಂಥ, ಭಕ್ತಿಯಿಂದ ಭಜಿಸುವಂಥ ಭಾಗ್ಯವೆನಗೆ ತೋರಯ್ಯ. ಕಾಮ ತೊರೆದು ನಿಷ್ಕಾಮನಾಗುವ, ಕಾಮ ತೊರೆದು ನಿಷ್ಕಾಮನಾಗುವ ಬುದ್ಧಿಯನಗೆ ತುಂಬಯ್ಯ. ಸತ್ಯರೂಪವ ನಿತ್ಯ ನೋಡುವ, ಸತ್ಯರೂಪವ ನಿತ್ಯ ನೋಡುವ ನೇತ್ರಗಳನ್ನು ನೀಡಯ್ಯ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಜಗದ್ಗುರು ಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಜಗದ್ಗುರು ಬಸವೇಶ್ವರ ಮಹಾರಾಜ್ ಕಿ ಜೈ. ಇವತ್ತಿನ ಬಸವ ಜಯಂತಿಯ ನಿಮಿತ್ತ ವಿಜೃಂಭಣೆಯಿಂದ ಸಾಗುತ್ತಿರುವ ನಮ್ಮ ಬಸವ ಜಯಂತಿ ನಿಮಿತ್ತ ಸಾಗುತ್ತಿರುವ ಎಲ್ಲ ಭಕ್ತಾದಿಗಳು ಈ ಬಸವ ಜಯಂತಿಯಲ್ಲಿ ಪಾಲ್ಗೊಳ್ಳಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸುತ್ತೇನೆ.
ಇವತ್ತಿನ ದಿವಸ ಗಜೇಂದ್ರಗಡ ಪಟ್ಟಣದ ವೀರಶೈವ ಲಿಂಗಾಯತ ಸಮಾಜದಿಂದ ಜಗಜ್ಯೋತಿ ಬಸವೇಶ್ವರ ಹಾಗೂ ಸಾಂಸ್ಕೃತಿಕ ನಾಯಕ ಬಸವೇಶ್ವರರ ಈ ಒಂದು ಜಯಂತಿಯನ್ನು ನಮ್ಮ ಗಜೇಂದ್ರಗಡದ ಸಮಸ್ತ ಸಮಾಜ ಬಾಂಧವರು, ಯುವಕರು, ಹಿರಿಯರು, ತಾಯಂದಿರ ಜೊತೆಗೆ ಭಾಳ ಅದ್ಧೂರಿಯಾಗಿ ಜರುಗ್ತಾ ಇದೆ. ಈ ಒಂದು ಬಸವ ಜಯಂತಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾಳ ವಿಜೃಂಭಣೆಯಾಗಿ ನಮ್ಮ ನೂತನವಾಗಿ ನವೀಕೃತಗೊಂಡಂಥ ಬಸವಣ್ಣನ ಒಂದು ಮೂರ್ತಿಯ ಜೊತೆಗೆ ಈ ಮೆರವಣಿಗೆ ಭವ್ಯವಾಗಿ ಸಾಗ್ತಾ ಇದೆ. ಬಸವೇಶ್ವರರು, ಬಸವಣ್ಣವರು 12ನೇ ಶತಮಾನದಲ್ಲಿ ಇದ್ದಂಥ ಮೇಲು ಕೀಳು ಎನ್ನುವ ಅನಿಷ್ಟ ಪದ್ಧತಿಯನ್ನು ಹೋಗಲಾಡಿಸಲು ಭಾಳ ಒಂದು ಶ್ರಮಪಟ್ಟರಂತಂದು ನಮ್ಮ ನಿಮಗೆಲ್ಲ ತಿಳಿದ ವಿಷಯ. ಆ ಬಸವೇಶ್ವರರು ಆ 12ನೇ ಶತಮಾನದಲ್ಲಿ ಎಲ್ಲ ಜನರು ಮೇಲು ಕೀಳಲ್ಲ, ಇದು ಮಾನವ ಜನ್ಮ ಒಂದೇ, ಎಲ್ಲರೂ ಸಮಾನರು, ಎಲ್ಲರಿಗೂ ಶಿಕ್ಷಣ ವ್ಯವಸ್ಥೆ ಇರಬೇಕು, ಎಲ್ಲರಿಗೂ ಸಿಗುವಂಥ ಸೌಲಭ್ಯ ಈ ಭೂಮಿ ಮೇಲಿರುವ ಎಲ್ಲ ಜನಾಂಗಕ್ಕೆ, ಎಲ್ಲ ಮಾನವರಿಗೆ ಸಿಗಬೇಕಂತಂದು ಪ್ರತಿಪಾದಿಸಿದ್ದು ನಮಗೆ ನಿಮಗೆಲ್ಲ ಗೊತ್ತಿದ್ದ ವಿಷಯ. ಆ 12ನೇ ಶತಮಾನದಲ್ಲಿಯೇ ನಮ್ಮ ಬಸವಣ್ಣನವರು ಒಂದು ಸಂಸತ್ತಿನ ಮಂತ್ರಿಮಂಡಲವನ್ನು ರಚಿಸಿ ಆವಾಗಿನ ಕಾಲದಲ್ಲೇ ಈ ಒಂದು ಜಾಗೃತಿಯನ್ನು ಮೂಡಿಸಿದ್ದಾರೆ ಅಂತಂದು ನಮಗೆ ನಿಮಗೆಲ್ಲ ತಿಳಿದ ವಿಷಯ. ನಮ್ಮ ಬಸವಣ್ಣನವರು ಎಷ್ಟೊಂದು ಜಗದ್ವಿಖ್ಯಾತ ಮಹಾಮಾನವತಾವಾದಿ ಅಂತಂದ್ರೆ ಅವರು ಬರೆದಂಥ ಗ್ರಂಥಗಳು ಬೇರೆ ಬೇರೆ ವಿದೇಶದಲ್ಲಿರುವ ದೊಡ್ಡ ದೊಡ್ಡ ಸಂಸತ್ತಿನಲ್ಲಿ ಕೂಡ ಅವರ ಗ್ರಂಥಗಳನ್ನು ಇಟ್ಟು ಇವತ್ತಿಗೂ ಪೂಜೆ ಮಾಡ್ತಾ ಇರೋದು ನಮ್ಮ ನಿಮಗೆಲ್ಲ ಸಂತದ ವಿಷಯ. ಅವಂಥ ಮಹಾಪುರುಷರು ನಮ್ಮ ನೆಲದಲ್ಲಿ, ನಮ್ಮ ನಾಡಿನಲ್ಲಿ ಹುಟ್ಟಿದ್ದು ನಮ್ಮ ನಿಮ್ಮೆಲ್ಲರ ಒಂದು ಹೆಮ್ಮೆ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ದಿವಸ ಈ ಜಯಂತಿಯನ್ನು ಆಚರಿಸುವ ಸಮಸ್ತ ನನ್ನ ಸಮಾಜದ ಹಿರಿಯರಿಗೆ, ಗಜೇಂದ್ರಗಡದ ನಾಗರಿಕರಿಗೆ ನಾನು ನಮ್ಮ ಗಜೇಂದ್ರಗಡದ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಅನಂತ ಅನಂತ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.